ನಿನ್ನಿಂದ ಎಷ್ಟೆಲ್ಲ ಆನಂದ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ ನಾಗೇಂದ್ರ ಪೂಜಾರಿ. ನೀವು ನೋಡ್ತಾ ಇದ್ದೀರಿ N P Vlogs in Kannada. ತುಂಬಾ ದಿನ ಆಯ್ತು ವಿಡಿಯೋ ಮಾಡಿದೆ. ಆಲ್ಮೋಸ್ಟ್ ಎಲ್ಲ ಜನ ಅನ್ಸ್ಕೊಂಡ್ರೆ, ಆಲ್ಮೋಸ್ಟ್ ಎಲ್ಲ ಕೇಳಿದ್ರೆ ಎಂತ ಯೂಟ್ಯೂಬ್ ಬಿಟ್ಟಿಯಾ, ಕೆಲವರ ಗಮ್ಮತ್ತಿಗೆ ಯೂಟ್ಯೂಬ್ ಮಾಡೋದು ಅನ್ಸ್ಕೊಂಡ್ರೆ, ಕೆಲವ್ರು ನಾವು ಬಿಟ್ಟಾಯ್ತು ಯೂಟ್ಯೂಬ್ ಸ್ವಲ್ಪ ಸ್ವಲ್ಪ ದಿನ ಮಾಡ್ಕೊಂಡದ್ದು ಅನ್ಸ್ಕೊಂಡ್ರೆ. ರಿಯಲ್ ಹೇಳ್ಕರ್ ನಾವು ಒಂದು ಬೇರೆ ಒಂದು ಹೊಸ ತರ ಒಂದು ಟ್ರೈ ಮಾಡುವಂತ ಇತ್ತ. ಸೊ ಅದಕ್ಕೆ ತುಂಬ ಕೆಲವು ಪ್ರಾಬ್ಲಮ್ಸ್ ಇಂದನೂ ಅಷ್ಟೇ, ಮತ್ತೆ ಕೆಲವು ರೀಸನ್ಸ್ ಇಂದನೂ ತುಂಬಾ ದಿನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕ್ಲಾ. ಇನ್ಮೇಲೆ ಹಂಗಾತಿಲ್ಲ, ಇನ್ನು ವಿಡಿಯೋ ಹಾಕಿ ಹಾಕತ್ತೆ. ಸೊ ಇವತ್ತಿಂದ ವಾಪಸ್ ವಿಡಿಯೋ ಸ್ಟಾರ್ಟ್. ಲೊಕೇಶನ್ ಯಾವ್ದು ಗೊತ್ತಾ ಇವತ್ತಿದ್ದ? ನಾನು ಅವತ್ತೊಂದು ಫಸ್ಟ್ ವಿಡಿಯೋ ಮಾಡಿದ್ದೆ ನಾ ಸಿಂಗಲ್ ಬೀಚಲ್ಲ, ಯಾವ್ದಂದ್ರೆ ಅದೇ ಮಾಟೆ ಮಂತ್ರದಲ್ಲ ಇದ್ದಿತ್ತಲ್ಲ, ಅದು ಎಕ್ಸ್ಪ್ಲೋರ್ ಮಾಡಿದ್ಯಲ್ಲ, ಅದೇ ಪ್ಲೇಸ್ ಅಲ್ಲಿ ಇತ್ತು. ಸೊ ಇವತ್ತಿಂದ ಅಂತ ಅಂದ್ರೆ ಇವತ್ತಿಂದ ಡೈಲಿ ವಿಡಿಯೋಸ್ ಬತ್ತು. ಪ್ರತಿ ಸರಿ ಹಿಂಗೆ ಹೇಳಿ ಮತ್ತೆ ಒಂದ್ ನಾಲ್ಕು ದಿನ ಬಂದ ಆಮೇಲೆ ಬತ್ತಿಲ್ಲ ಅನ್ಸ್ಕಂತ್ರಿ ಅಲ್ಲ, ಅನ್ಸ್ಕೊಂಬದಲ್ಲ, ರಿಯಲ್ ಆಗಿ ಆತಿದ್ದು ಅದೇ. ಸೊ ಇನ್ಮೇಲೆ ಹಂಗಾತಿಲ್ಲ. ಇನ್ಮೇಲೆ ಎಂತಲ್ದಿರು ನಾನು ಸುಮಂತ ಡೈಲಿ ಕಾಲೇಜಿಗೆ ಹೋಗ್ತಲ್ಲ, ಅದರು ವಿಡಿಯೋ ಮಾಡಿ ಹಾಕತ್ತೆ. ಸೊ ಇನ್ಮೇಲೆ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿ. ಹಾಗೆ ಇನ್ನು ಬೇರೆ ಬೇರೆ ಟಾಪಿಕ್ ಮೇಲೆ ವಿಡಿಯೋ ಮಾಡ್ಕೊಂತ ಇತ್ತೆ. ಎಕ್ಸ್ಪ್ಲೋರ್ ಮಾಡೋಕ್ಕೂ ತುಂಬಾ ಪ್ಲೇಸ್ ಇತ್ತು. ಸೊ ಸಪೋರ್ಟ್ ಮಾಡಿ. ಈಗ ಎಂತ ಬೀಚಿ ಬಂದಿತ್ತಲ್ಲ, ಹಿಂಗೆ ಒಂದ್ ರೌಂಡ್ ಹೋಯ್ ಬಾಪ ಬನ್ನಿ. ಗೈಸ್, ಎಂತ ಗೊತ್ತಾ, ಇನ್ಮೇಲೆ ನನ್ನ ವಿಡಿಯೋದಂಗೆ ನಾರ್ಮಲ್ ಆಗಿ ನೀವೆಲ್ಲ ಹೇಳ್ತಿದ್ದದ್ದು ಅಂತಂದ್ರೆ ಸುಮಂತ ವಿಡಿಯೋದಂಗೆ ಮಾತಾಡೋದಿಲ್ಲ, ನಾರ್ಮಲ್ ಆಗಿ ಕಮ್ಮಿ ಮಾತಾಡ್ತಂತ. ಇನ್ಮೇಲೆ ಕಾಣಿ ಸ್ಟಾರ್ಟ್ ಮಾಡಿದ್ದೆ. ಇವತ್ತಿಂದ ಸುಮಂತ ಸಹ ವಿಡಿಯೋದಂಗೆ ಆ್ಯಡ್ ಆತಿದ್ದ ಅಲ್ಲ, ಆಲ್ರೆಡಿ ಆ್ಯಡ್ ಇದ್ದ ಅಂದ್ರೆ ಲಾಗ್ ಮಾಡ್ತಾ ಅವ್ನ್ ಸಹ ಇನ್ಮೇಲೆ. ಸೊ ಒಂದ್ ಟ್ರೈ ಮಾಡೋಕ್ ಸ್ಟಾರ್ಟ್ ಮಾಡಿದ. ನನ್ ಫುಲ್ ಚೇಂಜ್ ಆಯ್ತು ಕಟಿಂಗ್ ಎಲ್ಲ, ಹೆಂಗಾಯ್ತು ಒಂದ್ ಸ್ವಲ್ಪ ಕಮೆಂಟ್ ಹಾಕಿ ಆಯ್ತಾ ಗೈಸ್. ಈಗ ನಾವಿರೋ ಬೀಚ್ ಯಾವ್ದು ಗೊತ್ತಾ? ಕೋಡಿ ಕನ್ಯಾಣ.
ಕೋಡಿ ಕನ್ಯಾಣ.
ಹ್ಮ್ ಕೋಡಿ ಎಂತ ಕನ್ಯಾಣ ಬೀಚ್ ಒಂಥರ.
ಕನ್ಯಾಣ.
ಈಗ ಇದು ತುಂಬಾ ಆಲ್ರೆಡಿ ಫೇಮಸ್ ಐತೇನೋ, ನಾವು ಇವತ್ತು ಬಂದದಲ್ಲ. ಸೊ ತುಂಬಾ ಜನ ಇದ್ರು. ಈಚೆ ಸೈಡ್ ನಿಮ್ಗೆ ಅಷ್ಟು ತೋರುದಿಲ್ಲ, ಅದೇ ಈಚೆ ಸೈಡ್ ಕಾಣಿ. ಲಾಸ್ಟ್ ಅಲ್ಲಿ ತುಂಬಾ ತುಂಬಾ ಜನ ಇದ್ರು. ಒಂಚೂರು ಜೂಮ್ ಮಾಡ್ತೆ ಕಾಣಿ, ಎಂತ ಜೂಮ್ ಮಾಡ್ತೆ ಆಗ್ತಾ ಇಲ್ಲ. ಲಾಸ್ಟ್ ಅಲ್ಲಿ ತುಂಬಾ ಜನ ಇದ್ರು, ಅದಕ್ಕೆ ನಾವು ವಿಡಿಯೋ ಮಾಡ್ಕಲ್ಲ. ಸೊ ಯಾರು ಇಲ್ದಿದ್ದಲ್ಲೇ ಬಂದಿತ್ತು. ಏ ಸುಮಂತ್, ಎಂತ ಮಾಡು ಇವತ್ತು? ಎಂತ ಟಾಪಿಕ್ ಇಲ್ಲಲ್ಲ, ಸೊ ಎಂತ ಮಾಡು ಈಗ ವಿಡಿಯೋ?
ಶಾರ್ಟ್ ವಿಡಿಯೋ ಮಾಡಿ ಬೇಡ, ಟಾಪಿಕ್ ಅಂತ ಇಲ್ಲ.
ಇಲ್ಕಾಣಿ ಗೈಸ್, ಇದೆ ಅಂತ ಹೇಳಿ ಮಳಿ ಚಿಪ್ಪಿ ಅದ್ರಂಗೆ ಒಂದ್ ಸ್ವಲ್ಪ ದೊಡ್ಡ ದೊಡ್ಡದು. ಸೊ ಬೀಚ್ ನೀರ್ ತುಂಬಾ ಹಿಂದೋಯ್ತು. ಈಗ ಎಂತ ಬರ್ತಾ ಅಲ್ಲ ಇಳ್ತಾ ಅಂತ ಸಮಥಿಂಗ್ ಹೇಳ್ತಾರಲ್ಲ ಅದನ್ಸುತ್ತೆ. ಸೊ ಇಲ್ಲಿ ಕಾಣಿ, ಇಲ್ಲಿ ಕಾಣಿ ಗೈಸ್, ಇದು ಜೆಲ್ಲಿ ಫಿಶ್ ಇತ್ತು ಕಾಣಿ ಇಲ್ಲಿ. ಹೌದಲ್ಲ ಸುಮಂತ್ ಇದು? ಇಲ್ಲಿ ಬೀಚ್ ಬದಿ ಕಾಮ್ ಬಂದಕ್ಕೆ ಇವತ್ತೊಂದು ಇಷ್ಟ್ ದಿನ ವಿಡಿಯೋಸ್ ಹಂಗ ಅಂದಿದ್ದು, ಈಗ ರಿಯಲ್ ಕಂಡಿದ್ದೆ. ಆಲ್ಮೋಸ್ಟ್ ಅದು ಹಾಳಾಯ್ತು ಬರತ್ ಕಾಣಿ. ಅದು ಮುಟ್ಟುಕಾಗ ಅಂತಾರೆ. ಸೊ ಅದ ಅಷ್ಟೆಲ್ಲ ರಿಸ್ಕ್ ತಕಂತಿಲ್ಲ ನಾವು, ಮುಟ್ಟಿ ಗಿಟ್ಟಿ ತೋರ್ಸು ಅಷ್ಟ. ನಿಮ್ಗೆ ಇಲ್ಲಿ ನಾರ್ಮಲ್ ಆಗಿ ತೋರಿಸ್ತಿತ್ತು ಕಾಣಿ. ಇಲ್ಲೊಂದಿತ್ತು, ಮತ್ತೆಲ್ಲ ಸಣ್ಣ ಸಣ್ಣ ಅದು ಚ್ವಾಣ ಓಡಾಡ್ತಿತ್ತು.
ಗಣಿ ಫುಲ್ ನಾನು ಅಲ್ಲಿ ಲಾಂಗ್ ದೂರದಿಂದ ಕಾಣ್ಬೋದಿಗೆ ಇದೆ ಅಂತ ಬೀಚ್ ಹಾಳಾಯ್ತು ಅಂತ ಕಂಡೆ. ಮಾತ್ರ ಸ್ವಲ್ಪ ಕ್ಲೀನ್ ಕ್ಲೀನ್ ಅಂದ್ರೆ ಎಲ್ಲ ಒಟ್ರಾಸಿ ಇಲ್ಲಿ ಕಣಿ, ಕಸ ಗಿಸ ಎಲ್ಲ ಎಲ್ಲ ಹಾಕಿ ಆಲ್ಮೋಸ್ಟ್ ಮನ್ಸರೇ ಹಾಳು ಮಾಡೋದೇ ಹೆಚ್ಚಾಯ್ತು. ಸೊ ಇಲ್ಲಿ ಕಣಿ ನೀರ್ ತುಂಬಾ ಹಿಂದೋಯ್ತು ಅಲ್ಲ ಸುಮಂತ, ಅಲ್ಲ ಮೊದ್ಲು ಇಷ್ಟು ಹಿಂದಿರಲ್ಲ. ಕಣಿ ಮಳಿ ಚಿಪ್ಪಿ ಕಾಣಿ ಬೀಚ್ ಎಷ್ಟು ಸಖತ್ ವ್ಯೂ ಇತ್ತು ಕಣಿ, ಒಂಥರ ಹೀಗೆ ಕೂಕ ಕಾಣ್ತಾ ಕಮ್ಮ ಅನ್ಸುತ್ತೆ. ಸೊ ಇವತ್ತು ಹೆಚ್ಚೆಂತ ಟಾಪಿಕ್ ಇಲ್ಲ. ಸೊ ಇವತ್ತು ಸ್ಟಾರ್ಟ್ ಮಾಡ್ಕಂತ ಎಂತ ಪ್ರಿಪ್ರೇಷನ್ ಇಲ್ಲದೆ ವಿಡಿಯೋ ಮಾಡ್ತಿತ್ತು. ಸೊ ಅದಕ್ಕೆ ಎಕ್ಸ್ಪ್ಲೋರ್ ಮಾಡೋಕೆ ಅಂತೆಲ್ಲ ಹೆಚ್ಚು ಮಾತಾಡೋದೆ ಅಂತ ಟಾಪಿಕ್ ಇಲ್ಲ. ಇಷ್ಟೇ ಹೇಳೋದು, ಇವತ್ತಿಂದ ಸ್ಟಾರ್ಟ್ ವೀಡಿಯೋಸ್. ಇನ್ಮೇಲೆ ರೆಗ್ಯುಲರ್ ಆಗಿ ನಾರ್ಮಲ್ ಆಗಿ ಡೈಲಿ ವೀಡಿಯೋಸ್ ಬರ್ತಾ ಇರುತ್ತೆ. ಸಪೋರ್ಟ್ ಮಾಡಿ, ಹಾಗೆ ಮೊದಲಿನ ಥರ ಸಪೋರ್ಟ್ ತೋರಿಸಿ. ನಿಮ್ಗೆ ಇಷ್ಟ ಕಂಟೆಂಟ್ ತತ್ತೇ ಇರುತ್ತೆ. ಹಾಗೆ ಇತ್ತಲ್ಲ, ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೊಸರಿ ಥರ ಇನ್ನೂ ಗಮ್ಮತ್ತು ಮಾಡಿ ವೀಡಿಯೋ ಮಾಡುವ, ನಿಮ್ಮ ಸಪೋರ್ಟ್ ಇರ್ಕಷ್ಟೇ. Thank you for watching. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಆತ್. Like, share and subscribe. ಹಾಗೆ ನೀವು ಕಾಂಬುದಲ್ಲದೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವ್ರ ಹತ್ರನೂ ಸಬ್ಸ್ಕ್ರೈಬ್ ಮಾಡಿಸಿ. Okay guys, bye.